ಪತಂಜಲಿ ಯೋಗ ಸಮಿತಿ, ಮುನ್ಸಿಪಲ್ ಕಾಲೇಜು ಮೈದಾನ, ಗದಗ ವತಿಯಿಂದ ಜಡಿಬೂಟಿ ದಿನಾಚರಣೆ ಹಾಗೂ ಗಿಡಮೂಲಿಕೆ ವಿತರಣಾ ಕಾರ್ಯಕ್ರಮ. ಪತಂಜಲಿ ಯೋಗ ಸಮಿತಿ, ಮುನ್ಸಿಪಲ್ ಕಾಲೇಜು ಮೈದಾನ, ಗದಗ ವತಿಯಿಂದ ದಿನಾಂಕ ಐದರಂದು ಪೂಜ್ಯ ಆಚಾರ್ಯ ಬಾಲಕೃಷ್ಣ ಜಿಯವರ ಜನ್ಮದಿನದ ಪ್ರಯುಕ್ತ ಜಡಿಬೂಟಿ ದಿನಾಚರಣೆ ಹಾಗೂ ಗಿಡಮೂಲಿಕೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರುದ್ರಣ್ಣ ಗುಳಗುಳಿ, ಜಿಲ್ಲಾ ಪ್ರಭಾರಿಗಳು, ಭಾರತ್ ಸ್ವಾಭಿಮಾನ್ ಟ್ರಸ್ಟ್, ಗದಗ ಇವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ doctor Basavaraj D Talawar, Shriram clinic, Gadag ಇವರು ವಹಿಸಿಕೊಂಡಿದ್ದರು. ಅಂಜನೇಶ್ ಮಾನೆ, ಸಹ ಪ್ರಭಾರಿಗಳು ಹಾಗೂ ಯೋಗ ವಿಸ್ತಾರಕರು, ಗದಗ ಜಿಲ್ಲೆ. K S Guggari, Shrimati Shobha Guggari, Basavaraj Hiremath, S N Ballari, Pramod Beli, Venkatesh Merawada ಹಾಗೂ ಬಸಮ್ಮ ಡಗಳಿ ಇವರುಗಳು ಉಪಸ್ಥಿತರಿದ್ದರು.
ಈ ಒಂದು ಜಡಿಬೂಟಿಗಳ ಕಾರ್ಯಕ್ರಮದ ಮಾಹಿತಿಯನ್ನು ತಿಳಿಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ.
ಎಲ್ಲರಿಗೂ ನನಗೆ ಹಿರಿಯರಾದಂಥವ್ರಿಗೆ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಈ ಯೋಜನೆ ಮಾಡಿದವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ನಮಗೆ ಕರೆದು ಒಂದು ಸನ್ಮಾನ ಮಾಡಿದ್ರಿ. ಆ ಸನ್ಮಾನ ಮಾಡಿದ್ದಕ್ಕೆ ನನಗೆ ಎಷ್ಟು ನಾನು ಏನು ಸನ್ಮಾನ ಮಾಡುವಂಥ ದೊಡ್ಡ ವ್ಯಕ್ತಿಯೇನಲ್ಲ. ಕಾಮನ್ನಾಗಿ ನಮ್ಮ ಜೀವನ ಪರ್ಯಂತ ನಾವೇನು ಮಾಡಬೇಕು, ಒಂದು ಉದ್ಯೋಗ ಆರಿಸ್ಕೊಂಡ್ವಿ ಅಷ್ಟೇ. ನಾವು ದೇವರು ಒಬ್ಬೊಬ್ಬರಿಗೆ ಒಂದು ಉದ್ಯೋಗ ಕೊಡ್ತಾನಂತ. ಆ ಉದ್ಯೋಗ ಪರಂಪರೆಗತವಾಗಿ ಏನು ಬರ್ತದಲ್ಲ, ನಮ್ಮ ಪೂರ್ವಜರ ಒಂದು ಪುಣ್ಯದಿಂದ ಇರ್ಬೋದು ಅಥವಾ ಅವ್ರು ಮಾಡ್ತಕ್ಕಂಥ ಒಂದು ಪುಣ್ಯ ಕಾರ್ಯಗಳು ಅವ್ರ ಮಕ್ಕಳಿಗೆ ತಲುಪ್ತಾವಂತೆ. ಅದು ನಿಜವಾಗ್ಲೂ ನಾವು ಏನು ಹೇಳ್ತೀವಿ ಅಂತಂದರೆ, ಆರೋಗ್ಯ ಭಾಗ್ಯ ಅಂತ ನಾವೇನು ನಾವು ಸ ನಾವೇನು ಪ್ರಾರಂಭ ಮಾಡ್ತೀವಿ, ಆರೋಗ್ಯ ಭಾಗ್ಯ ಪ್ರಾರಂಭ ಮಾಡೋದು ಈ ಮನುಷ್ಯನಿಗೆ ಮಾನಸಿಕವಾಗಿ ಮಾನಸಿಕವಾಗಿ ಯಾರು ಫಿಟ್ ಇರ್ತಾರ, ಮಾನಸಿಕವಾಗಿ ಯಾರು ಸದೃಢ ಇರ್ತಾರ, ಮಾನಸಿಕವಾಗಿ ಯಾರು ಪಾಸಿಟಿವ್ ಥಿಂಕ್ ಮಾಡ್ತಾರ, ಅವ್ರು ಯಾವಾಗಲೂ ಆರೋಗ್ಯದಿಂದ ಇರ್ತಾರೆ. ಈಗ ನಿಜವಾಗ್ಲೂ ನಾವೇನು ಹೇಳತ್ತೀವಿ ಅಂತಂದ್ರೆ, ಈಗ ಪ್ರಪ್ರಥಮವಾಗಿ ಜಡಿಬೂಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಮೇನ್ ಈ ಈ ಕಾರ್ಯಕ್ರಮ ಮುಖಾಂತರ ಅವರಿಗೆ ತಿಳಿಸೋಣ. ನಿಜವಾಗ್ಲೂ ಅವರು ಒಂದೊಂದು ಸಂಘಟನೆ ಮಾಡ್ಕೊತ ನಾವೆಲ್ಲ ಅವರಿಗೆ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಅಟ್ಲೀಸ್ಟ್ ಒಂದು ಸಂಘಟನೆ ಮುಖಾಂತರ ಆರೋಗ್ಯದ ಬಗ್ಗೆ ನಾವೆಲ್ಲ ಹೇಳ್ತೇವೆ. ಆದರೆ ನಾವೇನು ಹೇಳ್ತಿದ್ದೋ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಿದ್ದೆ ನಾವು. ಬಟ್ ಈಗ ನಾವೆಲ್ಲ ನೋಡಾಕತ್ತೀವಿ ಅಂದ್ರೆ ನಮ್ಮ ಆರೋಗ್ಯ ರೈತರ ಕೈಯಲ್ಲಿ ಐತಿ. ಆ್ಯಕ್ಚುಲಿ ಈಗ ನಾವು ಹಾಳು ಮಾಡಾಕತ್ತಿದ್ದ ನಾವು ಭೂಮಿಯಿಂದ.
ಸುಳ್ಳ ನಾವೇನು ಮಾಡ್ತೀವಿ, ಅದನ್ನು ತಿನ್ಬೇಡ್ರಿ, ಇದನ್ನು ತಿನ್ಬೇಡ್ರಿ, ಆಯಿಲ್ ಉಣ್ಬೇಡ್ರಿ, ಅದು ತಿನ್ಬೇಡ್ರಿ ಅಂತ ಹೇಳ್ಕೊತ ಹೋಗ್ತೀವಿ. ಆದ್ರೆ ಮೇನ್ ನಮ್ಮ ಇಂಪಾರ್ಟೆಂಟ್ ಇವತ್ತು ನೀವು ಪೇಪರ್ ಓದ್ರಿ, ಒಂದು ಯೂರಿಯಾ ಗೊಬ್ಬರಕ್ಕೆಲ್ಲ ಫೈಟ್ ಮಾಡ್ತಾರೆ, ಯೂರಿಯಾ ಗೊಬ್ಬರಕ್ಕೆ ಫೈಟ್ ಮಾಡ್ತಾರೆ. ಪ್ರತಿಯೊಂದು ಕೆಮಿಕಲ್ನ ಭೂಮಿಗೆ ಹೊಡೆಯಾಗತ್ತೆ ನಾವು. ಆಮೇಲೆ ನಾವು ಎಲ್ಲಿ ನಾವು ಭೂಮಿಯಿಂದ ಆರಂಭ ಮಾಡೋದು, ಈ ಶರೀರ ಬರೋದು, ನಾವು ಅಂತ್ಯ ಆಗೋದು ಭೂಮಿಯಿಂದ, ನಾವು ಅಂತ್ಯ ಆಗೋದು ನಮ್ಮದೆಲ್ಲ ಕಂಪ್ಲೀಟ್ ಆಗೋದು ಭೂಮಿ. ಆ ಭೂಮಿಯಿಂದ ಬರ್ತಕ್ಕಂಥ ಫಲಗಳನ್ನ ನಾವೇನು ತಿಂತೀವಲ್ಲ, ಅದು ನಾವು ವಿಷ ಆಗಿ ತಿಳ್ಕೊಳ್ತೇವೆ. ನಾವು ವಿಷ ತಿಂದು ನಾವು ಯೋಗ ಮಾಡ್ತೀವಿ, ಆಮೇಲೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಎಲ್ಲ ದೇವ್ ಆ್ಯಕ್ಚುಲಿ ಅದು ದೇವರು ಕಾಪಾಡ್ಬೇಕು ನಮ್ಮನ್ನು. ಅದಕ್ಕೆ ಅವಾಗ ನಾವೇನು ಹೇಳ್ತಿದ್ವಿ ಅಂದರೆ, ಈ ಆರೋಗ್ಯದ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ ನಾವು ಪ್ರಪ್ರಥಮವಾಗಿ ನಾವು ಸೂರ್ಯ ನಮಸ್ಕಾರ ಮಾಡ್ತೀವಿ. ಗಾಳಿನ ಯಾರು ಪುಣ್ಯಕ್ಕೆ ಯಾರು ಶುದ್ಧಿ ಅಶುದ್ಧಿ ಮಾಡೋಕ್ಕೆ ಯಾರಿಗೂ ಆಗವಲ್ದು, ಯಾಕಂದ್ರೆ ದೇವ್ರು ಕೊಟ್ಟಂಥ ವರ ಅದು, ಹೌದಾ? ನಾವು ಏನೋ ಮಾಡಿದ್ರು ಪಾಪ ಅವರು ಪ್ಯೂರ್ ಆಕ್ಸಿಜನ್ ಕೊಡುತ್ತದು. ನಾವು ಗಿಡ ತೆಗಿತೀವಿ, ಬಿಲ್ಡಿಂಗ್ ಕಟ್ತೀವಿ, ಹಳೆ ಮನೆನ ಕಟ್ಗೆ ತೆಗಿತೀವಿ, ಆಮೇಲೆ ಅರಮನೆ ಕಟ್ತೀವಿ, ಆಮೇಲೆ ಕಲರ್ ಕಲರ್ ಪೇಂಟ್ ಹೊಡಿತೀವಿ. ನಾವು ಎಲ್ಲಿ ಕಲರ್ ಕಲರ್ ಪೇಂಟ್ ಹೊಡಿತೀವಿ, ನೀವು ಒಂದು ಹಂಗೆ ಎಕ್ಸಾಂಪಲ್ ನೋಡ್ಕೊಳ್ರಿ. ಆ ನಮ್ಮನೆ ಎದುರಿಗೆ ಚಪ್ಪರ್ದಾವ ಇರ್ತಾನೆ, ಅವ ನೂರು ವರ್ಷ ಬದುಕ್ತಿರ್ತಾನೆ, ಅಗದಿ ಆ್ಯಕ್ಟಿವ್ ಆಗಿರ್ತಾನೆ ಪಟ್ ಪಟ್ ಅಂತ. ನಾವು ಅರಮನೆಗೆ ಇರ್ತೇವೆ, ನಾವೆಲ್ಲ ಅಲ್ಲಿ ಪೇಷಂಟ್ ಆಗಿರ್ತೇವೆ. ಇದೆಲ್ಲ ಕಾರಣ ಅಂತಂದ್ರೆ ನಾವು ತಗೋತಕ್ಕಂಥ ರೆಸ್ಪಿರೇಷನ್ನು ಅಥವಾ ಪಿ ಇಂಪ್ಯೂರ್ ನಾವು ಆಕ್ಸಿಜನ್ ತೊಗೊಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನಾಗುತ್ತೆ, ಅಲ್ಲಿಂದ ಹಾನಿ ಶುರು ಆಗ್ತವೆ. ಅದು ನಮಗೆ ಗೊತ್ತಾಗಂಗಿಲ್ಲ ಅಷ್ಟೇ, ಅಗೋಚರ ಶಕ್ತಿ.
ನಾನು ಮೊದಲು ಮಾಡ್ತಿದ್ದೆ. ರಾಜೀವ್ ದೀಕ್ಷಿತರ ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ರಾಜೀವ್ ದೀಕ್ಷಿತರು ಈ ಕೆಲಸಗಳನ್ನು ಮಾಡಿದರು. ವಿಷಮುಕ್ತ ಕೃಷಿ ಬಗ್ಗೆ ಗ್ರಾಮೀಣ ಭಾಗದೊಳಗೆ ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಮತ್ತು ಸರ್ ಏನು ಹೇಳಿದ್ರಲ್ಲ, ನಾವು ಬರೀ ಇಲ್ಲಿ ಮಾತು ಕೇಳ್ಕೊಂಡು ಹೋಗ್ತೀವಿ, ಎಲ್ಲರೂ ಇಲ್ಲಿ ಕೇಳಿದಾಗ ಹೌದೌದು ಇವ್ರು ಹೇಳೋದು ಸರಿ ಐತಿ ಅಂತ ಅನ್ಸ್ತದೆ. ಅಳವಡಿಸ್ಕೊಳ್ಳೋದು ಬಹಳಷ್ಟು ಮುಖ್ಯ ಆಗ್ತದೆ. ತಾವು ನೀವು ಯಾವಾಗಲೂ ನನ್ನ ಮನೆಗೆ ಬಂದ್ರಿ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ನಾವು ಮಡಿಕೆಯೊಳಗೆ ಅಡುಗೆ ಮಾಡ್ಕೊಂಡು ಉಣ್ತಕ್ಕಂಥ ಒಂದು ಪರಿಪಾಠ ನಾವು ರೂಢಿಸ್ಕೊಂಡು ಬಂದ್ವಿ. ಆದ್ರೆ ಕುಕ್ಕರ್ ಒಂದು ಹೋಗಿಲ್ಲ, ನಾನು ಬಹಳ ಪ್ರಯತ್ನ ಮಾಡಾಕತ್ತೀನಿ. ಕೆಲವೊಮ್ಮೆ ಅಪವಾದಗಳು ಇರ್ತಾವಲ್ಲ, ಪಲ್ಯ ಸಾರು ಇದೆಲ್ಲನೂ ಇದಾಗ್ತದೆ. ರೊಟ್ಟಿನೂ ಕೂಡ ಹಂಚಿನ ಮೇಲೆ ನಾವು ಒಲೆ, ನನ್ನ ನನ್ನ ಮನೆ ಮಾಡ್ರನ್ ಇದ್ರೂ ಕೂಡ ಒಲೆಯನ್ನು ನಾವು ಹಾಕಿಸಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಓಪನಿಂಗ್ ಬಂದಾಗ ನೋಡಿರ್ಬೋದು. ಅದನ್ನು ನಾವು ಯೂಸ್ ಮಾಡ್ತೀವಿ. ಬರೀ ಇಲ್ಲ, ಅದರದ್ದು ಅದರಿಂದ ಭಾಳಷ್ಟು ಪರಿಣಾಮಗಳು ನಮ್ಮ ಮೇಲೆ ಉಂಟಾಗ್ತವೆ. ಅಂದರೆ ನಾವು ಹಿಂದಿನದನ್ನು ಬಿಟ್ಟು ಹೋಗಿದ್ದನ್ನು ನಾವು ಮತ್ತೆ ಹುಡುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಸುಮಾರು ವರ್ಷಗಳಿಂದ ನಾವು ಈ ರೈತರನ್ನ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಕ್ಕಂಥ ಬೇರೆ ಬೇರೆ ಸಂಘಟನೆಗೆ ಒಡಗೂಡಿ ಇಡೀ ರಾಜ್ಯಾದ್ಯಂತ ನಾನು ಪ್ರಯತ್ನದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಈಗ ಕಳೆದ ವರ್ಷ ಕನ್ನೇರಿ ಶ್ರೀಗಳು ನಾವು ಎಲ್ಲರೂ ಕೂಡಿ ಸುಮಾರು ಒಂದು ನೂರ ಎಂಬತ್ತು ಕೃಷಿ ಆಶ್ರಮಗಳು ಅಂತ ಹೇಳಿ ಮಾಡಿಕೊಂಡು ಇಡೀ ರಾಜ್ಯದೊಳಗೆ.